ಹೊಸ ವರ್ಷಾಚರಣೆ ಹಿನ್ನೆಲೆ ಬೆಂಗಳೂರಿನಲ್ಲಿ ತಡರಾತ್ರಿ ಗಲಾಟೆ ಮಾಡಲಾಗಿದೆ. ಸೋಲದೇವನಹಳ್ಳಿಯ ರೆಸ್ಟೋರೆಂಟ್ ಒಂದರಲ್ಲಿ ಗದ್ದಲ ಆಗಿದೆ. ಡಿಜೆ ಹಾಕುವ ವಿಚಾರಕ್ಕೆ ಕಿಡಿಗೇಡಿಗಳಿಂದ ಗಲಾಟೆ ಮಾಡಲಾಗಿದೆ. ಸುದ್ದಿ ಮಾಡೋಕೆ ಹೋದ ಮಾಧ್ಯಮದವರಿಗೂ ನಿಂದನೆ ಮಾಡಲಾಗಿದೆ. ಕುಡಿದ ನಶೆಯಲ್ಲಿ ಏನ್ ಮಾಡ್ತಿದ್ದೇವೆ ಎಂಬ ಪರಿವೇ ಇಲ್ಲದೆ ಹಲ್ಲೆ ಮಾಡಿದ್ದಾರೆ. ವಿಡಿಯೋ ಕ್ಯಾಮೆರಾ ಕಿತ್ಕೊಂಡು ಮದ್ಯದ ಅಮಲಿನಲ್ಲಿದ್ರು ಪುಂಡ್ರು, ಪಕ್ಕದಲ್ಲೇ ಇದ್ರೂನು ಕ್ರಮ ಕೈಗೊಂಡಿಲ್ಲ ಸೋಲದೇವನಹಳ್ಳಿ ಪೊಲೀಸರು.
ಏ ತೊಂದರೆ ಮಾಡ್ಕಂತೀರಾ, ತೊಂದರೆ ಮಾಡ್ಕಂತೀರಾ, ತೊಂದರೆ ಮಾಡ್ಕಂತೀರಾ.
ಕ್ಯಾಮ್ರಾ ತಗೋಣ ಹೇಳ್ತೀನಿ, ಕ್ಯಾಮ್ರಾ ತಗೋ ಹೇಳ್ತೀನಿ ನೀನು. ಕ್ಯಾಮ್ರಾ ತಗೋ. ಕ್ಯಾಮ್ರಾ ತಗೋಣ ಹೇಳ್ತೀನಿ, ಕ್ಯಾಮ್ರಾ ತಗೋ ಹೇಳ್ತೀನಿ ನೀನು. ಕ್ಯಾಮ್ರಾ ತಗೋ.
ಹೊಯ್ಸಳ ಕಂಪ್ಲೇಂಟ್ ಆಗಿದೆಯಲ್ಲ,
ಬಾಮ ಈ ಕಡೆ.
ಪೊಲೀಸರು.
ಯಾವ ಸ್ಟೇಷನ್ ಸರ್?
ಇದೆ ಸೋದ್ಲನಲ್ಲಿನೇ ಸರ್.
ಹೌದಾ?
ಮತ್ತೆ ಅದೇನು ಹಂಗ ಆನ್ಸರ್ ಮಾಡ್ತೀರಲ್ಲ, ಹಂಗ ಆನ್ಸರ್ ಮಾಡ್ತೀರಾ?
ಸರ್
ಪೊಲೀಸ್ ಸೋಲದೇವನಹಳ್ಳಿ ಸ್ಟೇಷನ್ ಐತೆ ಅಂತ.
ಗೊತ್ತಿಲ್ಲ ನಮ್ಗೆ ಸ್ಟೇಷನ್ ನೋಡಿಲ್ಲ, ನಾವು ಹೊಸಬ್ರು ಈ ಏರಿಯಾದವ್ರಿಗೆ.
ಯಾರು ಸರ್?
ಅಲ್ಲಪ್ಪ, ನೀವು ಪೊಲೀಸ್ನವರು ಪೊಲೀಸ್ನವ್ರು ತಾನೇ, ಮುಂದೆ ಸ್ಟೇಷನ್ ಐತೆ ಹೋಗಂದ್ರೆ ಮತ್ತೆ ನೀವೇನ್ ಕಿರ್ಬೇಕಲ್ವಾ?
ಹ್ಞೂ ಸರ್. ಅದೇ ಸರ್, ಈಗ ಅಲ್ಲಿದ್ದಾರೆ ವಯಸ್ಸಾದ, ನೀವು ಫೋನ್ ಮಾಡಿ ಅಂದ್ರೆ ಅಲ್ಲಿ ಆಫೀಸರ್ಸ್ ಇರ್ತಾರೆ, ಅಟೆಂಡ್ ಮಾಡ್ತಾರೆ ಸರ್.
ಆಯ್ತು ಬಿಡಪ್ಪ, ಆಯ್ತು ಆಯ್ತು ಬಿಡು, ಆಯ್ತು ಬಿಡು,
ನಿಮ್ಗೆ ಏನು ತೊಂದರೆ ಅವ್ರು ಇದು ಮಾಡ್ತಾರೆ.
ಆಯ್ತು ಸರ್,
ಹೇಳಿ ಹೇಳಿ ಸರ್.
ಆಯ್ತು ಬಿಡು, ಸ್ಟೇಷನ್ ಅಲ್ಲಿ ಐತಲ್ಲ ಬಿಡು.
ಹಾಂ ಹಾಂ.
ಮಾಡ್ಕೊಳ್ಳಿ ಸರ್, ವಿಡಿಯೋ ಮಾಡಿ
ಹಾ ಬಾ ಬಾ ಬಾ.
ಮಾಡಿ ಸರ್.
ಹೊಯ್ಸಳ ಕಂಪ್ಲೇಂಟ್ ಆಗಿದೆಯಲ್ಲ.
ನೀವು ಏರ್ಪಾಡಿ ಮಾಡಕ್ ಹೋಗೋ. ಡ್ಯಾನ್ಸ್ ಡ್ಯಾನ್ಸ್ ಇಲ್ಲಿ.
ಬಿಡು ಬಿಡು. ಆಯ್ತಿರಮ್ಮ.
ಎಷ್ಟಾಗೈತೆ ತಗಿ?
ನೀವು ಏರ್ಪಾಡಿ ಮಾಡಕ್ ಹೋಗೋ. ಡ್ಯಾನ್ಸ್ ಡ್ಯಾನ್ಸ್ ಇಲ್ಲಿ.
ಬಿಡು ಬಿಡು.
ಕ್ಯಾಮ್ರಾ ತಗೋಣ ಹೇಳ್ತೀನಿ, ಕ್ಯಾಮ್ರಾ ತಗೋ ಹೇಳ್ತೀನಿ ನೀನು. ಕ್ಯಾಮ್ರಾ ತಗೋ. ಕ್ಯಾಮ್ರಾ ತಗೋಣ ಹೇಳ್ತೀನಿ.